ನಮ್ಮಲ್ಲಿರುವಂತಹ ಹಿರಿಯ ಸಾಹಿತಿಗಳು, ಸಾಹಿತ್ಯಕ್ಕೆ ಸಾಕಷ್ಟು ಕೊಡುಗೆ ನೀಡಿದಂಥವರು, ಸಾಹಿತ್ಯದಲ್ಲಿ ಸಾಧನೆಯನ್ನ ಮಾಡಿದಂಥವರು, ಇವತ್ತಿನ ಉದ್ಘಾಟಕರೂ ಆಗಿರುವಂತಹ ಶ್ರೀ LN. Mukundaraj ಅವರು ನಮ್ಮೆಲ್ಲರನ್ನೂ ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
shivamogga ಜಿಲ್ಲೆಯ 18ನೇ ಸಾಹಿತ್ಯ ಸಮ್ಮೇಳನ ಇಲ್ಲಿ ನಡೀತಾ ಇದೆ. ಬಹಳ ಸಂತೋಷ ಇದನ್ನು ಉದ್ಘಾಟನೆ ಮಾಡ್ತಾ ಇರುವಂಥದ್ದು. ವೇದಿಕೆ ಮೇಲೆ ಇವತ್ತಿನ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರುವಂಥ ಹಿರಿಯರಾದಂಥ ಪದ್ಮಪ್ರಸಾದ್ ಅವರಿದ್ದಾರೆ. ಅವರು shivamogga ಜಿಲ್ಲೆಯಲ್ಲಿ ಹುಟ್ಟಿದ್ರು, ನನ್ನ ಜಿಲ್ಲೆಯಲ್ಲೇ ಅವರು ಈಗಲೂ ವಾಸ್ತವ್ಯ ಹೂಡಿ ತಮ್ಮ ಸಾಹಿತ್ಯ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದಾರೆ ತುಮಕೂರು ಜಿಲ್ಲೆಯಲ್ಲಿ. ಜೊತೆಗೆ ನನ್ನ ಹಿರಿಯ ಮಿತ್ರರು, ಹಿರಿಯ ಪತ್ರಕರ್ತರು ಆದಂಥ ಹಿಂದಿನ ಸಾಹಿತ್ಯ ವರ್ಷ ಸಮ್ಮೇಳನದ ಅಧ್ಯಕ್ಷರಾಗಿದ್ದ ಕೊಡಸೆಯವರಿದ್ದಾರೆ. ಅಷ್ಟೇ ಅಲ್ಲ, ಇಡೀ ಸರ್ಕಾರದ ಮತ್ತು ರಾಜಕಾರಣದ ಪ್ರತಿನಿಧಿಗಳಾಗಿ ನಮ್ಮ ಮಂಜುನಾಥ್ ಗೌಡರು ಈ ಸಮಾರಂಭದಲ್ಲಿರೋದು ನನಗೆ ಬಹಳ ಸಂತೋಷ ತಂದಿದೆ. ತುಂಬ ಜನ ವೇದಿಕೆಯ ಮೇಲೆ ಹಿರಿಯರು, ಸ್ನೇಹಿತರು, shivamogga ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಪದಾಧಿಕಾರಿಗಳು, ನಮ್ಮ ಸ್ವಾಮಿಯವರು ಸೇರಿದಂಗೆ ಕಾರ್ಯದರ್ಶಿಗಳು, ಆಮೇಲೆ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಮುಖ್ಯವಾಗಿ ನಮ್ಮ ಹುಚ್ಚುರಾಯಪ್ಪನವರಂತಹ ಗೆಳೆಯರು, ಪತ್ರಕರ್ತ ಮಿತ್ರರು, ನಮ್ಮ ಉಮಾಪತಿ ಅಂತ ಹೋರಾಟಗಾರರು, ಅಲ್ಲೆಲ್ಲೋ ಹಿಂದೆ ಚಂದ್ರೇಗೌಡರು ಕೂತಿದ್ದಾರೆ. ಎಲ್ಲ ಬಂಧುಗಳೇ, ಇವತ್ತು ಈ ಜಿಲ್ಲಾ ಸಮ್ಮೇಳನವನ್ನು ಉದ್ಘಾಟನೆ ಮಾಡಬೇಕಾಗಿದ್ದವರು ನಮ್ಮ ಸಚಿವರಾದಂಥ ಮಧು ಬಂಗಾರಪ್ಪನವರು. ಇಷ್ಟೊತ್ತು ಮಂಜುನಾಥ್ ಅವರು ಈ ಸಾಹಿತ್ಯ ಭವನದ ನಿರ್ಮಾಣಕ್ಕಾಗಿ ಆಗಲಿ ಅಥವಾ ಇಲ್ಲಿ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳನ್ನ ಸಂಘಟಿಸೋಕ್ಕಾಗಲಿ ಅವರು ಪಟ್ಟಿರುವ ಅನೇಕ ಯಾತನೆಗಳನ್ನು ನಮ್ಮ ಎದುರುಗಡೆ ಬಿಚ್ಚಿಟ್ರು. ಏನಾದರೂ ಇವತ್ತು ಮಧು ಅವರು ಬಂದಿದ್ದಿದ್ರೆ ಅವರ ಎದುರುಗಡೆ ಇದನ್ನೆಲ್ಲ ಹೇಳ್ಬೋದಾಗಿತ್ತೋ ಏನೋ. ಆದರೆ ದುರದೃಷ್ಟ ಏನು ಅಂತಂದರೆ ಇವತ್ತು ಅವ್ರು ಇಲ್ಲಿ ಬರೋಕ್ಕಾಗಲ್ಲ. ಯಾಕೆ, ಬೆಂಗಳೂರಿನಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಇರುತ್ತೆ. ಪ್ರತಿ ಗುರುವಾರವೂ ಕೂಡ ಸಚಿವ ಮಂಡಲದ ಸಭೆ ಇರೋದ್ರಿಂದ ಅವರು ಗುರುವಾರಗಳಲ್ಲಿ ಬೇರೆ ಕಡೆ ಹೋಗೋದಕ್ಕೆ ಸಾಧ್ಯ ಆಗೋಲ್ಲ. ಎಲ್ಲ ಮಂತ್ರಿಗಳು ಬೆಂಗಳೂರಿನಲ್ಲಿ ಸಭೆ ಸೇರಬೇಕಾಗಿರುವಂಥ ಒಂದು ಅನಿವಾರ್ಯತೆ ಇರುತ್ತೆ. ಇರಲಿ, ಪರವಾಗಿಲ್ಲ. ಮಧು ಬಂಗಾರಪ್ಪನವರು ಬರ್ದಲೇ ಇರೋದ್ರಿಂದ ನನಗೊಂದು ಸೌಭಾಗ್ಯ ಸಿಕ್ತು ಅಂತ ನಾನು ಭಾವಿಸಿದ್ದೀನಿ. ಯಾಕೆ ಅಂತಂದರೆ ಮಧು ಬಂಗಾರಪ್ಪನವರಿಗೆ ತಾನು ಬಂಗಾರಪ್ಪನವ್ರ ಮಗ ಅಂತ ಹೇಳ್ಕೊಳ್ಳೋದಕ್ಕೆ, ಅಥವಾ ಅವರ ಕುಮಾರ್ ಇರ್ಬೋದು, ಅಥವಾ ಅವ್ರ ಹೆಣ್ಣು ಮಕ್ಕಳಿರ್ಬೋದು, ಗೀತಮ್ಮನವ್ರು ಇರ್ಬೋದು, ಇವರೆಲ್ಲರೂ ಅವ್ರ ಮಕ್ಕಳು, ಬಂಗಾರಪ್ಪನವ್ರ ಮಕ್ಕಳು ಅಂತ ಹೇಳ್ಕೊಳ್ಳೋಕ್ಕೆ ಎಷ್ಟು ಒಂದು ಅಭಿಮಾನ ಇದೆಯೋ, ನಾವು ಕೂಡ ಬಂಗಾರಪ್ಪನವರ ಮಕ್ಕಳು ಅಂತ ಹೇಳ್ಕೊಳ್ಳೋಕೆ ಅಭಿಮಾನ ಪಡ್ತೀನಿ.
ಯಾಕೆ ಅಂತ ನೀವು ಕೇಳ್ಬೋದು, ಏನ್ರಿ ನಿಮ್ಮ ಅಪ್ಪ ಯಾರೋ ನರಸೇಗೌಡ ಅಂತೆ ನೀವು ಬಂಗಾರಪ್ಪನವ್ರ ಹೆಸರು ಹೇಳ್ತಾ ಇದ್ದೀರಿ ಅಂತ ಕೇಳ್ಬೋದು. ಇಲ್ಲಿ ನಮ್ಮ ಉಮಾಪತಿಯವರಿದ್ದಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು 10,000 ಜನ ಮೇಷ್ಟ್ರುಗಳು ಪ್ರಾಥಮಿಕ ಶಾಲೆಯಿಂದ ಹಿಡಿದು ಪದವಿ ಕಾಲೇಜುಗಳವರೆಗೆ, ಡಿಪ್ಲೊಮೊ ಕಾಲೇಜು, ಜೂನಿಯರ್ ಕಾಲೇಜುಗಳು, ಹೈಸ್ಕೂಲು, ಪ್ರಾಥಮಿಕ ಶಾಲೆ ಎಲ್ಲ ವಲಯದಲ್ಲಿ ಸುಮಾರು 10,000 ಜನ ಶಿಕ್ಷಕರು 10 ರೂಪಾಯಿ ಸಂಬಳ ಕಡಿಮೆಗೆ ಗುತ್ತಿಗೆ ಆಧಾರದ ಮೇಲೆ ನಾವು 8 ವರ್ಷ ನಿರಂತರವಾಗಿ ಕೆಲಸ ಮಾಡೋದು. ರಾಮಕೃಷ್ಣ ಹೆಗಡೆಯವ್ರ ಕಾಲದಿಂದಲೂ SR Bommai ಅವರು ಮುಖ್ಯಮಂತ್ರಿ ಆದರು, ಆಮೇಲೆ ಅನೇಕ ಜನ ವೀರೇಂದ್ರ ಪಾಟೀಲರು ಮುಖ್ಯಮಂತ್ರಿಗಳಾದರು. ಆಮೇಲೆ ಇವರು ಯಾರೂ ಕೂಡ ತಗೊಳ್ಳದಲೇ ಇರುವಂಥ ಒಂದು ನಿರ್ಧಾರವನ್ನು ಸನ್ಮಾನ್ಯ ಬಂಗಾರಪ್ಪನವರು ಅವತ್ತು ತಗೊಂಡ್ರು. ಆ ಕಾರಣಕ್ಕಾಗಿ ನಮ್ಮನ್ನೆಲ್ಲ ಪರ್ಮನೆಂಟ್ ಮಾಡಿದ್ರು. ಪರ್ಮನೆಂಟ್ ಆದ ಕಾರಣಕ್ಕಾಗಿ ನಾವು ದಿವಸ ಬೆಳಗ್ಗೆ ಎದ್ದರೆ ಬಂಗಾರಪ್ಪನವ್ರನ್ನ ಸ್ಮರಣೆ ಮಾಡ್ತೀವಿ, ರಾತ್ರಿ ಮಲಗಬೇಕಾದ್ರೆ 10,000 ಜನ ಮೇಷ್ಟ್ರುಗಳು ಬಂಗಾರಪ್ಪನವ್ರನ್ನ ಸ್ಮರಣೆ ಮಾಡ್ತಾ ಇರ್ತೀವಿ. ಅವರ ಅನ್ನದ ಋಣದಲ್ಲಿರೋದ್ರಿಂದ ಕಾರಣದಿಂದಾಗಿಯೇ ನಾವೆಲ್ಲರೂ ಅವರಿಗೆ ಮಕ್ಕಳ ಸಮಾನ. ಮಧು ಅವರಿಗೆ ಸಿಕ್ಕಬೇಕಾದ ಅವಕಾಶ ನನಗೆ ಸಿಕ್ಕಿದೆ ಅಂತಂದರೆ ಇದು ಯಾವುದೋ ಒಂದು ಸಂಬಂಧ ಎಲ್ಲೋ ಆ ರೀತಿಯಾಗಿ ಜೊತೆಗೂಡಿರುವಂಥದ್ದನ್ನು ನಾನು ತುಂಬ ಅಭಿಮಾನದಿಂದ ಸ್ಮರಣೆ ಮಾಡ್ತೀನಿ. ನಮ್ಮ ಮಂಜುನಾಥ್ ಅವರು ನಮ್ಮ shivamogga ಜಿಲ್ಲೆಯ ಅಧ್ಯಕ್ಷರು ಮಾತಾಡಬೇಕಾದ್ರೆ ಪ್ರಭುತ್ವ ಮತ್ತು ಸಾಹಿತ್ಯ ಇವುಗಳ ನಡುವಿನ ಒಂದು ಸಂಕಷ್ಟಕರ ವಾತಾವರಣ ಇದೆಯಲ್ಲ, ಅದನ್ನು ಹೇಳಿದ್ರು. ಇದೇ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದಂಥ ಮಹಾಕವಿ kuvempu ಅವರ ಅಖಂಡ ಕರ್ನಾಟಕ ಅಂತ ಒಂದು ಪದ್ಯ ಇದೆ. ಆ ಪದ್ಯವನ್ನು ಓದಿದರೆ ನಿಮಗೆ ಗೊತ್ತಾಗುತ್ತೆ. ಆವಾಗ ಕರ್ನಾಟಕದ ಯಾವಾಗ 50 ವರ್ಷಗಳ ಹಿಂದೆ ಕರ್ನಾಟಕದ ಏಕೀಕರಣ ಆಗುವ ಸಂದರ್ಭದಲ್ಲಿ kuvempu ಅವರು ಮೈಸೂರಿನಲ್ಲಿ ಕರ್ನಾಟಕದ ಏಕೀಕರಣ ಆಗಬೇಕು ಅಂತ ಒಂದು ಉಪನ್ಯಾಸವನ್ನು ಕೊಡ್ತಾರೆ. ಅವರು ಕಾಲೇಜಿನ ಅಧ್ಯಾಪಕರಾಗಿರ್ತಾರೆ, ಸರ್ಕಾರಿ ನೌಕರರಾಗಿರ್ತಾರೆ. ಯಾರೋ ಹೋಗಿ ಸರ್ಕಾರಕ್ಕೆ ಚಾಡಿ ಹೇಳ್ತಾರೆ, ನೋಡಿ ಇವರು ಸರ್ಕಾರದ ನೀತಿಯ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂತೇಳಿ kuvempu ಅವರ ವಿರುದ್ಧ ಚಾಡಿ ಹೇಳಿದಾಗ ಆಗಿನ ಸರ್ಕಾರದ ಶಿಕ್ಷಣ ಮಂತ್ರಿಗಳೇನು ಮಾಡ್ತಾರೆ, kuvempu ಅವ್ರಿಗೊಂದು ನೋಟಿಸ್ ಕೊಡ್ತಾರೆ, ನೀವು ಸರ್ಕಾರದ ವಿರುದ್ಧವಾಗಿ ಮಾತಾಡಿದ್ರಿ, ನಿಮ್ಮ ಮೇಲೆ ಯಾಕೆ ನಾವು ಕ್ರಮ ತಗೋಬಾರದು, ಈ ನೋಟಿಸ್ಗೆ 15 ದಿನಗಳ ಒಳಗೆ ಉತ್ತರ ಕೊಡಬೇಕು ಅನ್ನುವಂಥ ಒಂದು ಪತ್ರ ನೋಟಿಸು ಸರ್ಕಾರದಿಂದ kuvempu ಅವ್ರಿಗೆ ಹೋಗುತ್ತೆ. kuvempu ಅವರೇ ಅದನ್ನೇನು ಮಾಡ್ತಾರೆ ಅನ್ನೋ ಒಂದು ಕಡೆ ಇಟ್ಟು ಅದಕ್ಕೆ ಪ್ರತಿಕ್ರಿಯಾತ್ಮಕವಾಗಿ ಒಂದು ಪದ್ಯವನ್ನು ಬರೀತಾರೆ. ಕವಿಗಳಿಗೆ ನೋಟಿಸ್ ಕೊಟ್ಟರೆ ಏನಾಗುತ್ತೆ ಅನ್ನೋದು ಇದರೊಳಗೆ ಗೊತ್ತಾಗುತ್ತೆ. ಅವ್ರೇನು ಮಾಡ್ತಾರೆ, ಅಖಂಡ ಕರ್ನಾಟಕ ಅಂತ ಒಂದು ಪದ್ಯ ಬರೀತಾರೆ. ಆ ಪದ್ಯದಲ್ಲಿ ಏನು ಹೇಳ್ತಾರೆ ಅಂತಂದರೆ, ನೀನು ಯಾವ ಮಹಾಮಂತ್ರಿನಯ್ಯ, ನಿನ್ನೆಂಥ ಸಚಿವ, ನೀನು 5 ವರ್ಷಕ್ಕೆ ಒಂದು ಸರಿ ಬಂದು ಹೋಗುವ ಸಚಿವ ಮಂಡಲ ನಿಮ್ಮದು, ನಮ್ಮದು ಆಗಲ್ಲ, ಸರಸ್ವತಿಯ ರಚಿಸಿದೊಂದು ನಿತ್ಯ ಸಚಿವ ಮಂಡಲ, ಸರಸ್ವತಿಯ ರಚಿಸಿದೊಂದು ನಿತ್ಯ ಸಚಿವ ಮಂಡಲ. ಕೊಡಸೆ ಅವ್ರಿಗೆ ಹೇಳ್ತಾ ಇದ್ದೆ, ಸಾರ್ ಯಾರಾದರೂ ನಿತ್ಯ ಸಚಿವರು ಇದ್ರ ಉದ್ಘಾಟನೆ ಮಾಡ್ತಾರೆ ಬಿಡಿ ಸರ್, ಸಚಿವರು ಬರದೇ ಇದ್ರು ಪರವಾಗಿಲ್ಲ. ಆ ನಿತ್ಯ ಸಚಿವ ನಾನೇ ಆಗಿರೋದು ನನಗೆ ಬಹಳ ಸಂತೋಷ ತಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದರೆ, ಪಂಪನಿಲ್ಲಿ ಮುಖ್ಯಮಂತ್ರಿ ನೃಪತುಂಗನೇ ಚಕ್ರವರ್ತಿ, ನಮ್ಮ ನೃಪತುಂಗ ಮಂಜುನಾಥ್ ಅವ್ರ ಮಗ, ಆ ಈ ನೃಪತುಂಗ ಅಲ್ಲ, 9ನೇ ಶತಮಾನದಲ್ಲಿದ್ದಂಥ ರಾಷ್ಟ್ರಕೂಟರ ದೊರೆ ನೃಪತುಂಗ ಮಹಾರಾಜ. ಆ ನೃಪತುಂಗನೇ ಚಕ್ರವರ್ತಿ, ಪಂಪನಿಲ್ಲಿ ಮುಖ್ಯಮಂತ್ರಿ, ಹರಿಹರ, ಬಸವೇಶ್ವರ, ಅಲ್ಲಮಪ್ರಭು, ಇವರೆಲ್ಲ ಯಾರ್ಯಾರು ಕನ್ನಡದ ಲೇಖಕರ ಪರಂಪರೆ ಇದ್ದಾರೆ, ಇವರೆಲ್ಲ ಕ್ಯಾಬಿನೆಟ್ ಮಂತ್ರಿಗಳು, ಇವರು ಸಚಿವ ಮಂಡಲದ ಸದಸ್ಯರು, ನಮ್ಮದು ನಿತ್ಯ ಸಚಿವ ಮಂಡಲ ಅಂತ ಹೇಳಿ ಸರ್ಕಾರಕ್ಕೆ ಉತ್ತರವನ್ನು kuvempu ಅವರು ಕೊಡ್ತಾರೆ. ಇಂಥ ಪ್ರಸಂಗಗಳಲ್ಲಿ ಹೇಗೆ ಅವೆಲ್ಲ ನೆನಪಾಗುತ್ತೆ ಕನ್ನಡಿಗರಿಗೆ ಅನ್ನುವಂಥದ್ದಕ್ಕೆ ನಾವು ಬೇಕಾದಷ್ಟು ಉದಾಹರಣೆಗಳನ್ನು ಕೊಡಬಹುದು. shivamogga ಜಿಲ್ಲೆ ಸಾಮಾನ್ಯವಾದ ಜಿಲ್ಲೆ ಅಲ್ಲ, ಅದು ಯಾರನ್ನೋ ನಂಬಿಕೊಂಡು ಬದುಕ್ತಾ ಇರುವ ಜನರ ಜಿಲ್ಲೆ ಅಲ್ಲ, ರಾಜಕಾರಣದ ಬಗ್ಗೆ ಜೋಲು ಬಿದ್ದಿರುವ ಜನರಿರೋ ಜಿಲ್ಲೆ ಅಲ್ಲ. ಈ shivamogga ಜಿಲ್ಲೆ ಕನ್ನಡದ ಮೊಟ್ಟ ಮೊದಲೇ ಕವಿ ಪಂಪನ ಜಿಲ್ಲೆ. ಪಂಪ ಬನವಾಸಿಯಲ್ಲಿ ಹುಟ್ಟಿದವನು, ಅಲ್ಲಿಂದ ವೆಂಗಿಪೊಳಗೆ ಹೋಗ್ತಾನೆ. ಪಂಪ ಮೊದಲನೇ ಕವಿ ಪಂಪ ಈ ಜಿಲ್ಲೆಯವನು, ಬನವಾಸಿ ದೇಶ. ಇದನ್ನೆಲ್ಲ ಆ ಕಾಲದಲ್ಲಿ ಬನವಾಸಿ ದೇಶ ಅಂತ ಕರಿತಾ ಇದ್ರು. ಆರಂಕುಸ ಬಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ ಅಂತೇಳಿ ಪಂಪ ಬಹಳ ಅದ್ಭುತವಾಗಿ ಈ ನೆಲದ ಬಗೆಗೆ ಬಹಳ ಪ್ರೀತಿ, ಗೌರವ, ಘನತೆಯಿಂದ ಮಾತಾಡಿದ್ದಾನೆ. ಅಷ್ಟೇ ಅಲ್ಲ, 12ನೇ ಶತಮಾನದ ಅಲ್ಲಮಪ್ರಭುಗಳಾಗಲಿ ಅಕ್ಕಮಹಾದೇವಿಯವರಾಗಲಿ ಇಲ್ಲಿಂದನೇ ಕಲ್ಯಾಣಕ್ಕೆ ಹೋಗಿದ್ದು. ಇಲ್ಲಿಂದನೇ ಕಲ್ಯಾಣಕ್ಕೆ ಉಡುತಡಿ ಇದೆಲ್ಲ ಗೊತ್ತಿರಬೇಕಲ್ವ ನಿಮಗೆ. ಇಲ್ಲಿಂದನೇ ಕಲ್ಯಾಣಕ್ಕೆ ಹೋಗಿ ಅಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ಬಹುದೊಡ್ಡ ಒಂದು ಚಳುವಳಿಯನ್ನು ಕಟ್ಟಿದ್ರು. ಆ ಅನುಭವ ಮಂಟಪ ಮಹಾಮನೆ ಏನಿತ್ತು ಅದು ಈ ಕಾಲದ ಪಾರ್ಲಿಮೆಂಟ್ ಇದ್ದಾಗೆ. ಅದರ ಅಧ್ಯಕ್ಷರಾಗಿದ್ದವರು, ಆಗ ಸ್ಪೀಕರ್ ರೀತಿಯಲ್ಲಿ ಅಧ್ಯಕ್ಷರಾಗಿದ್ದವರು ಅಲ್ಲಮಪ್ರಭುಗಳು ಇದೇ ಜಿಲ್ಲೆಯಿಂದ ಹೋಗಿದ್ರು. ಅದನ್ನು ನಾವು ಅಭಿಮಾನದಿಂದ ನೆನೆಬೇಕು. ನಮ್ಮ ಕಾಲದಲ್ಲಿ ಇಬ್ಬರು ಲೇಖಕರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದು ಕೊಟ್ಟಂಥ ಜಿಲ್ಲೆ shivamogga ಜಿಲ್ಲೆ. ಒಂದು kuvempu ಅವರಿಗೆ, ಇನ್ನೊಂದು ಅನಂತಮೂರ್ತಿಯವರಿಗೆ. ನನ್ನ ವಿದ್ಯಾಗುರುಗಳಾದಂಥ ಶಿವರುದ್ರಪ್ಪನವರು ಹುಟ್ಟಿದ್ದು ಶಿಕಾರಿಪುರದಲ್ಲಿ, ಇದೇ ಜಿಲ್ಲೆಯವರು. ಮತ್ತೊಬ್ಬರು ಚಿದಾನಂದ ಮೂರ್ತಿಯವರು ಕೂಡ, ಅವರು ನನ್ನ ಮೇಷ್ಟ್ರು, ಅವರು ಹುಟ್ಟಿದ್ದು ಕೂಡ ಇದೇ ಜಿಲ್ಲೆಯಲ್ಲಿ. ಲಂಕೇಶ್ ಹುಟ್ಟಿದ್ದು ಇದೇ ಜಿಲ್ಲೆಯಲ್ಲಿ. ಎಷ್ಟು ಹೆಸರು ಹೇಳಬೇಕು. ಇಲ್ಲೇ ಎಲ್ಲೋ ಸಹ್ಯಾದ್ರಿ ಕಾಲೇಜಿನಲ್ಲಿ ನಿಸಾರ್ ಅಹ್ಮದ್ ಕೂತ್ಕೊಂಡು ಕನ್ನಡದ ಆ ಅದ್ಭುತವಾದಂಥ ಗೀತೆಯನ್ನು ರಚನೆ ಮಾಡಿದ್ದು shivamogga ಜಿಲ್ಲೆ ಒಳಗಡೆ. ಇಂಥ ಬೇಕಾದಷ್ಟು ಉದಾಹರಣೆಗಳನ್ನ ಕೊಡ್ಬೋದು. ಸಾಂಸ್ಕೃತಿಕವಾಗಿ ಇಷ್ಟು ಶಕ್ತಿಶಾಲಿಯಾಗಿರುವಂಥ ಜಿಲ್ಲೆ ಇದು. ಅಷ್ಟೇ ಅಲ್ಲ, ನೀವು ಆಧುನಿಕ ಕರ್ನಾಟಕವನ್ನು ಕಟ್ಟಿರುವಂಥ ಚಳುವಳಿಗಳು, ಒಂದು ಕಾಗೋಡು ಸತ್ಯಾಗ್ರಹದಂಥ ಚಳುವಳಿ ಎಲ್ಲಿ ನಡೀತು? shivamogga ಜಿಲ್ಲೆಯಲ್ಲಿ. ಸೊ ಹೀಗೆ ಮಹತ್ವದ ಚಳುವಳಿಗಳು ನಡೆದಿರೋದು. ಒಬ್ಬ ಗೋಪಾಲ್ ಗೌಡ್ರಂಥ ರಾಜಕಾರಣಿ ಸಮಾಜವಾದಿ ಚಳುವಳಿಯನ್ನ ಏನು ಅಂತ ಇಡೀ ಜಗತ್ತಿಗೆ, ನಾಡಿಗೆ ತೋರಿಸ್ಕೊಟ್ಟಂಥ ಮಹತ್ವದ ವ್ಯಕ್ತಿ ಗೋಪಾಲ್ ಗೌಡ್ರು. ಅವರು ಹುಟ್ಟಿದ್ದು ಇದೇ ಜಿಲ್ಲೆಯಲ್ಲಿ.
ಅಷ್ಟೇ ಅಲ್ಲ, ಒಬ್ಬ ರುದ್ರಪ್ಪ ರೈತ ಸಂಘವನ್ನು ಕಟ್ಟಿದವರು ಇದೇ ಜಿಲ್ಲೆಯವರು. ದಲಿತ ಸಂಘರ್ಷ ಸಮಿತಿಯನ್ನು ಕಟ್ಟಿದ ಬಿ ಕೃಷ್ಣಪ್ಪನವರು, ಅವರ ಹೆಸರಿನಲ್ಲಿ ಮಹಾದ್ವಾರ ಇದೆ, ಅವರು bhadravathi ಯಲ್ಲಿದ್ದರು. ಎಷ್ಟೊಂದು ಜನರನ್ನು ಹೀಗೆಲ್ಲ ನಾವು ಹೇಳಕ್ಕೆ ಸಾಧ್ಯ ಆಗುತ್ತೆ. ಎಷ್ಟೊಂದು ಜನ ಮುಖ್ಯಮಂತ್ರಿಗಳು, yadiyurappa ನವರವರೆಗೆ ಎಷ್ಟೊಂದು ಜನ ಮುಖ್ಯಮಂತ್ರಿಗಳು shivamogga ಜಿಲ್ಲೆಯಿಂದ ಆಗು ಹೋಗಿದ್ದಾರೆ. ಇದನ್ನು ಅರ್ಥ ಮಾಡಬೇಕು. ಒಂದು ಜಿಲ್ಲೆಯ ಸಾಮರ್ಥ್ಯ ಏನು ಅನ್ನುವಂಥದ್ದು ಅದರ ಮೂಲಕ ನಮಗೆ ಗೊತ್ತಾಗುತ್ತೆ. ಪ್ರಭುತ್ವವನ್ನು ಯಾವತ್ತೂ ಕನ್ನಡಿಗರು ಬಹಳ ದೊಡ್ಡದು ಅಂತ ಹೆಗಲ ಮೇಲೆ ಹೊತ್ಕೊಂಡು ಹೋದವರಲ್ಲ, ಅವರು ನಿರಾಕರಣೆ ಮಾಡ್ಕೊಳ್ತಲೇ ಬರ್ತಾರೆ. ಯಾವಾಗಲೂ ರಾಜಕಾರಣ ಏನು ಮಾಡುತ್ತೆ ಅಂತಂದರೆ ಜನರ ನಡುವೆ ತನ್ನ ಸ್ವಾರ್ಥಕ್ಕಾಗಿ ಸಂಘರ್ಷವನ್ನು ತಂದಿಡ್ತಾ ಇರುತ್ತೆ. ಆ ಸಂಘರ್ಷವನ್ನು ಮೀರಿ ಜನ ನೆಮ್ಮದಿಯಿಂದ ಬದುಕಬೇಕು ಅನ್ನೋದನ್ನ ಸಾಹಿತ್ಯ ತೋರಿಸ್ಕೊಡ್ತಾ ಇದೆ. ಇದೇ ಬಹಳ ಮುಖ್ಯವಾದ್ದು, ಎಲ್ಲ ಕಾಲದಲ್ಲೂ ಇದೆ. ನಿಮಗೆ ಲಕ್ಷ್ಮೀಶ ಅಂತ ಒಬ್ಬ ಕವಿಯ ಹೆಸರು ಕೇಳಿರ್ತೀರಿ. ಅವನು ಜೈಮಿನಿ ಭಾರತ ಅಂತ ಒಂದು ಮಹತ್ವದ ಕೃತಿಯನ್ನ ಬರೆದೆ. ಅದರೊಳಗೆ ನಿಮಗೆ ರಾಮಾಯಣವೂ ಇದೆ, ಮಹಾಭಾರತವೂ ಇದೆ. ಲಕ್ಷ್ಮೀಶನ ಜೈಮಿನಿ ಭಾರತದಲ್ಲಿ ಹೇಗೆ ಜನ ನೆಮ್ಮದಿಯಿಂದ ಬದುಕುವಂಥ ಸಂದರ್ಭ ಬಂದಾಗಲೆಲ್ಲ ಕೆಲವರಿಗೆ ನೆಮ್ಮದಿಯಿಂದ ಇರೋಕ್ಕಾಗಲ್ವಂತೆ, ಅದನ್ನು ಲಕ್ಷ್ಮೀಶ ಅದರೊಳಗೆ ಬರೀತಾನೆ. ಎರಡು ಪ್ರಸಂಗದಲ್ಲಿ, ಜೈಮಿನಿ ಭಾರತದಲ್ಲಿ ರಾಮಾಶ್ವಮೇಧ ಪ್ರಸಂಗ ಇದೆಯಲ್ಲ, ನೋಡಿ ಆ ಸಂದರ್ಭವನ್ನ. ರಾಮ ಆಗ ತಾನೇ ರಾವಣನ ಸೋಲಿಸಿ, ಶ್ರೀಲಂಕಾದ ರಾವಣನನ್ನು ಸೋಲಿಸಿ ಅಯೋಧ್ಯೆಗೆ ಬಂದು ರಾಜ ಆಗಿರ್ತಾನೆ. ರಾಜ ಆಗಿ ರಾಮರಾಜ್ಯ ಅಂದಮೇಲೆ ಅದು ಸುಭಿಕ್ಷವಾದ ರಾಜ್ಯವೇ ಆಗಿರಬೇಕು ಅಂತ ತಾನೇ ನಮ್ಮ ಕಲ್ಪನೆ ಇರೋದು. ಕವಿಗೂ ಅದೇ ಕಲ್ಪನೆ. ಬಹಳ ಸುಭಿಕ್ಷವಾಗಿತ್ತು, ಮಳೆ ಬೆಳೆ ಚೆನ್ನಾಗಾಗ್ತಾ ಇತ್ತು, ಜನ ಎಲ್ಲ ನೆಮ್ಮದಿಯಾಗಿದ್ರು ಅಂತ. ಯಾರೋ ಕೆಲವರಿಗೆ ನೆಮ್ಮದಿಯಿಂದ ಇರಕ್ಕೆ ಬರಲ್ಲ, ಅವರು ಬಂದು ರಾಮನಿಗೆ ಚಾಡಿ ಹೇಳ್ತಾರೆ. ಏನು ಹೇಳಿ, ಸ್ವಾಮಿ ನೀವು ಹಿಂಗೆ ಕೂತ್ಕೊಂಡ್ರೆ ಆಗಲ್ಲ, ಒಂದು ಯಜ್ಞ ಮಾಡಿ, ಒಂದು ಯಾಗ ಮಾಡಿ ಅಂತೇಳಿ. ಆಗ ಅಶ್ವಮೇಧ ಯಾಗವನ್ನ ರಾಮ ಮಾಡಬೇಕಾಗ್ತದೆ. ಆತ ಹೇಗೆ ಪರಿತಾಪಗಳನ್ನು ಎದುರಿಸ್ತಾನೆ, ಅದರ ಮೂಲಕ ತನ್ನ ತಮ್ಮಂದಿರಾದ ಭರತ, ಲಕ್ಷ್ಮಣ, ಶತ್ರುಘ್ನ ಇವರನ್ನ ಕಳ್ಕೋಬೇಕಾಗದ ಇದು ಬರುತ್ತೆ. ಕಳ್ಕೊಳ್ಳೋದಂದ್ರೆ ಸೋತೋಗ್ತಾರೆ ಅವರು ಲವಕುಶರ ಎದುರುಗಡೆ. ಕೊನೆಗೆ ಸ್ವತಃ ಶ್ರೀರಾಮಚಂದ್ರನೇ ತನ್ನ ಮಕ್ಕಳ ಎದುರುಗಡೆ ಸೋತು ಅವಮಾನವನ್ನು ಅನುಭವಿಸಬೇಕಾದಂಥ ಒಂದು ಪ್ರಸಂಗ ಬರುತ್ತೆ. ಅದೇ ರೀತಿಯಾಗಿ ಮಹಾಭಾರತದಲ್ಲಿ ಅದನ್ನು ಲಕ್ಷ್ಮೀಶನೇ ಬರೀತಾನೆ. ಏನು ಹೇಳ್ತಾನೆ ಅಂತಂದರೆ, ಧರ್ಮರಾಯ ಗೆದ್ದಿದ್ದಾನೆ, ರಾಜ ಆಗಿದ್ದಾನೆ. ಧರ್ಮರಾಯನ ರಾಜ್ಯ ಅಂದ್ರೆ ಗೊತ್ತಲ್ಲ, ಧರ್ಮರಾಯನ ರಾಜ್ಯ, ಜನ ಎಲ್ಲ ನೆಮ್ಮದಿಯಾಗಿರುವಂಥ ಸಂದರ್ಭ. ಆಗಲೂ ಕೂಡ ಇನ್ಯಾರಿಗೋ ನೆಮ್ಮದಿಯಾಗಕ್ಕೆ ಇರೋಕ್ಕೆ ಬರಲ್ಲ. ಯಾರಿಗೆ ಅಂದರೆ ಆಗಿನ ಕಾಲದ ಪುರೋಹಿತರಿಗೆ ನೆಮ್ಮದಿಯಾಗಿರಕ್ಕೆ ಬರಲ್ಲ. ಅವ್ರೇನು ಮಾಡ್ತಾರೆ, ಅಯ್ಯೋಯ್ಯೋ ಧರ್ಮರಾಯ ಹಿಂಗೆಲ್ಲ ಇದ್ರೆ ಸಾಧ್ಯ, ಒಂದು ಯಜ್ಞ ಮಾಡು. ಅವಾಗ ಅವನೊಂದು ಅಶ್ವಮೇಧ ಯಾಗವನ್ನು ಮಾಡ್ತಾನೆ. ಅದರ ಮೂಲಕ ಆದ ಅನಾಹುತಗಳು ಎಷ್ಟಾಯಿತು, ಸುಧನ್ವನ ಕೊಲೆಯಾಗುತ್ತೆ, ಬಬ್ರುವಾಹನನ ಸಾವಾಗುತ್ತೆ, ಎಷ್ಟೊಂದು ಪ್ರಸಂಗಗಳಲ್ಲಿ ಎಷ್ಟೊಂದು ಸಾವು ನೋವು ಇವೆಲ್ಲವೂ ಕೂಡ ಮಹಾಭಾರತದ ಆ ಯಜ್ಞದಲ್ಲಿ ಇದೆ ಅನ್ನುವಂಥದ್ದು ನೋಡಿ. ನೋಡಿ, ಯಾವಾಗ ಯಾವಾಗ ದೇಶ ನೆಮ್ಮದಿಯಿಂದ ಇರೋದಕ್ಕೆ ಬಯಸುತ್ತೋ, ಆಗ ಕೆಲವರಿಗೆ ಅದನ್ನು ನೋಡಿ ಸಹಿಸ್ಕೊಳ್ಳೋಕ್ಕಾಗಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದು ಕನ್ನಡ ಪರಂಪರೆ ಹೇಳಿರೋದು, ನಾನು ಹೇಳ್ತಾ ಇರೋದಲ್ಲ, ಲಕ್ಷ್ಮೀಶ ಹೇಳ್ತಾ ಇರೋದು. ಕಳೆದ 70 ವರ್ಷದಿಂದ ಬಾಬಾ ಸಾಹೇಬರ ಸಂವಿಧಾನ ಮತ್ತು ಗಾಂಧಿ ಮತ್ತಿತರರು ತಂದುಕೊಟ್ಟಿರುವ ಸ್ವಾತಂತ್ರ್ಯದ ಬಲ ಇದೆಯಲ್ಲ, ಅದರಿಂದ ಎಲ್ಲೋ ಹಳ್ಳಿ ಒಳಗಡೆ ಹೊಲ ಉತ್ಕೊಂಡಿರ್ಬೇಕಾಗಿದ್ದ, ದನ ಕಾಯ್ಕೊಂಡಿರ್ಬೇಕಾಗಿದ್ದ ನಾನು ಬಿಳೆ ಅಂಗಿ ಹಾಕೊಂಡು ಓಡಾಡೋಂಗಾಗಿದ್ದೀನಿ, ವಿದ್ಯೆ ಕಲ್ತಿದ್ದೀನಿ, ಉದ್ಯೋಗ ಪಡೆದಿದ್ದೀನಿ, ಕಾವ್ಯ ಬರಿತೀನಿ, ನಿಮ್ಮಂಥವ್ರು ಕರೆದ್ರೆ ಇಲ್ಲಿ ಮಾತಾಡೋವಷ್ಟು ಶಕ್ತಿಯನ್ನ, ಸಾಮರ್ಥ್ಯವನ್ನ ಗಳಿಸ್ಕೊಂಡಿದ್ದೀನಿ ಅಂತಂದ್ರೆ ಇದಕ್ಕೆ ಕಾರಣ ನನಗೆ ನನ್ನ ದೇಶಕ್ಕೆ ಸಿಕ್ಕ ಸ್ವಾತಂತ್ರ್ಯ ಮತ್ತು ಸಂವಿಧಾನ. ಈ ಸ್ವಾತಂತ್ರ್ಯ ಮತ್ತು ಸಂವಿಧಾನಗಳ ಕಾರಣದಿಂದಾಗಿಯೇ ನಮ್ಮ ಜನ ನೆಮ್ಮದಿಯಾಗಿರ್ತಾರೆ. ಏನಾದರೂ ಮಾಡಿ ನೆಮ್ಮದಿಯನ್ನು ಕೆಡಿಸ್ಬೇಕು ಅನ್ನೋ ಕಾರಣಕ್ಕಾಗಿ ದೇವರು, ಧರ್ಮ, ಕೋಮುವಾದ ಇಂತಹ ಅನಗತ್ಯ ಸಂಗತಿಗಳನ್ನು ತಂದು ತುರುಕಿ ರಾಜಕಾರಣದ ಬೇಳೆ ಬೇಯಿಸ್ಕೊಳ್ಳೋದಿದೆಯಲ್ಲ, ಇದನ್ನ ಕನ್ನಡ ಪರಂಪರೆ ಒಪ್ಪೋದಿಲ್ಲ. shivamogga ಜಿಲ್ಲೆ ಮೊದಲಿಗೆ ಇದನ್ನು ಖಂಡಿಸಬೇಕಾಗ್ತದೆ. ಇದು shivamogga ಜಿಲ್ಲೆಯ ಪ್ರಜ್ಞಾವಂತರ ಜವಾಬ್ದಾರಿ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ನೋಡಿ, ಕನ್ನಡದ ಪರಂಪರೆ ಇದೆಯಲ್ಲ, ಅದನ್ನು ಎಷ್ಟು ಸ್ವಾರಸ್ಯಕರವಾಗಿದೆ ಮತ್ತು ಎಷ್ಟು ಮಾನವೀಯವಾಗಿದೆ, ಎಷ್ಟು ಘನತೆಯುಳ್ಳದ್ದಾಗಿದೆ ಅಂತಂದರೆ, ನಾನಾಗಲೇ ನೃಪತುಂಗನ ಹೆಸರನ್ನ ಹೇಳಿದ್ನೆ ಅಲ್ವಾ, ಅವನ ಆಸ್ಥಾನದಲ್ಲಿ ಒಬ್ಬ ಶ್ರೀವಿಜಯ ಅಂತ ಒಬ್ಬ ಕವಿ ಇರ್ತಾನೆ. ಅವನು ಒಂದು ಕವಿರಾಜ ಮಾರ್ಗ ಅನ್ನೋ ಗ್ರಂಥವನ್ನ ಬರೀತಾನೆ. ಕವಿರಾಜ ಮಾರ್ಗ ಅಂದ್ರೆ ಕವಿಗಳಿಗೆ ರಾಜಮಾರ್ಗವನ್ನ ತೋರಿಸಿಕೊಡುವಂತ ಒಂದು ರಾಜಮಾರ್ಗ, ದಾರಿ ತೋರಿಸುವಂಥದ್ದು ಕವಿರಾಜ ಮಾರ್ಗ. ಅದರೊಳಗಡೆ ಅವನು ಕನ್ನಡ ನಾಡಿನ ವಿಸ್ತಾರದ ಬಗ್ಗೆ ಹೇಳ್ತಾನೆ. ನಿಮಗೆ ಗೊತ್ತಿದೆ ಅದು, ಕಾವೇರಿಯಿಂದ ಮಾ ಗೋದಾವರಿಯವರೆಗಿದ್ದ ಕನ್ನಡದ ನಾಡು, ಎಷ್ಟು ವಿಸ್ತಾರವಾದಂಥ ಕರ್ನಾಟಕದ ನಾಡಿದು. ಅಷ್ಟೇ ಅಲ್ಲ, ಅದರೊಳಗೆ ಇನ್ನೂ ಅನೇಕ ಸಂಗತಿಗಳನ್ನು ಅವನು ಹೇಳ್ತಾನೆ. ಕನ್ನಡಿಗರು ಹೇಗಿದ್ದಾರೆ ಅನ್ನುವಂಥದ್ದನ್ನು ಹೇಳ್ತಾನೆ ಮತ್ತು ಕನ್ನಡಿಗರ ಸ್ವಭಾವ, ಗುಣ ಸ್ವಭಾವ ಎಂಥದ್ದು ಅನ್ನುವಂಥದ್ದನ್ನ ಕವಿರಾಜ ಮಾರ್ಗಕಾರ ಹೇಳ್ತಾನೆ. ಏನ್ ಹೇಳ್ತಾನೆ ಅಂತಂದ್ರೆ, ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ನಾವೆಲ್ಲರೂ ಕನ್ನಡಿಗರು ಇದನ್ನ ಒಂದು ರೀತಿ ಭಗವದ್ಗೀತೆಯ ರೀತಿಯಲ್ಲಿ ಬಾಯ್ಪಾಠ ಮಾಡ್ಕೋಬೇಕು. ಕಸವರವೆಂಬುದು ನೆರೆ ಸೈರಿಸಲಾರ್ಪುದು ಪರಧರ್ಮಮಂ ಪರವಿಚಾರಮಂ ಅನ್ನುವಂಥ ಮಾತನ್ನ ಕವಿರಾಜ ಮಾರ್ಗಕಾರ 9ನೇ ಶತಮಾನದಲ್ಲಿ ಬರೆದಿರೋದು. ಇವತ್ತಿನ ಮಾತಲ್ಲ ಇದು, 1100 ವರ್ಷಗಳ ಹಿಂದೆ. ಕಸವರವೆಂಬುದು, ಕಸವರ ಅಂದ್ರೆ ಏನು? ಬಂಗಾರ. ಬಂಗಾರ ಅಂದ್ರೆ ಏನು ಗೊತ್ತಾ? ಕಸವರವೆಂಬುದು ನೆರೆ ಸೈರಿಸಲಾರ್ಪುದು, ನಿನ್ನ ನೆರೆಹೊರೆಯವರನ್ನ ಸೈರಣೆ ಮಾಡಿಕೊಳ್ಳುವುದೇ ಬಂಗಾರದಂಥ ಗುಣ ಕಣೆಯ, ಇದು ಕನ್ನಡಿಗರ ಗುಣ ಅಂತೇಳಿ ಕವಿರಾಜ ಮಾರ್ಗಕಾರ 9ನೇ ಶತಮಾನದಲ್ಲಿ ಹೇಳ್ತಾನೆ. ನೆರೆ ಸೈರಿಸಲಾರ್ಪುದು. ಇದನ್ನೇ ತಾನೇ ಇವತ್ತೇನಾದ್ರು ಮಧ್ಯಾಹ್ನ ನಾನು ಸಂವಿಧಾನದ ಬಗ್ಗೆ ಮಾತಾಡಬೇಕಾದ್ರೆ ಇವೆಲ್ಲ ಮತ್ತೆ ಹೇಳ್ಬೇಕಾಗ್ತದೆ ಏನೋ ಗೊತ್ತಿಲ್ಲ, ಏನು ಮಾತಾಡ್ತೀನೋ ಅಂತ.
ನೋಡಿ, ಇದನ್ನೇ ಸಂವಿಧಾನದಲ್ಲಿ ಹೇಳಿರೋದು. ನಿನ್ನ ಸುತ್ತಮುತ್ತ ಇರೋರನ್ನ ಪ್ರೀತಿ ಮಾಡೋ ಮಾರಾಯ, ಸೆಕ್ಯುಲರ್ ಆಗಿರೋ ಅನ್ನುವಂಥದ್ದೇ ನಮ್ಮ ಸಂವಿಧಾನ ಹೇಳಿರೋದು ಇದೆಯಲ್ಲ, ಜಾತ್ಯತೀತವಾಗಿರುವಂಥ ಅದು. ನೆರೆ ಸೈರಿಸಲಾರ್ಪುದು. ಸೈರಣೆ ಅಂತಂದ್ರೆ ಏನು? ಅಚ್ಚ ಕನ್ನಡ ಶಬ್ದ, ಇಂಗ್ಲೀಷ್ನಲ್ಲಿ ಅದನ್ನು ಟಾಲರೆನ್ಸ್ ಅಂತ ಕರಿಬೋದು. ನಿನ್ನ ನೆರೆಹೊರೆಯವರನ್ನ ಸೈರಣೆ ಮಾಡ್ಕೊಳ್ಳದೆ ಇದ್ರೆ ನಿಂದೆಂಥ ಬದುಕಯ್ಯ? ಕನ್ನಡಿಗರು ಯಾವತ್ತೂ ಬೇರೆಯವರ ಮೇಲೆ ವಿರೋಧ ಮಾಡ್ಕೊಂಡು ಹೋಗೋರಲ್ಲ, ಪರರ ಮೇಲೆ ಕ್ರೋಧವನ್ನಿಟ್ಕೊಂಡು, ವೈರವನ್ನಿಟ್ಕೊಂಡು, ಸೇಡನ್ನಿಟ್ಕೊಂಡು ಸಾಧಿಸುವವರಲ್ಲ. ಯಾರೇ ಬಂದರೂ ಅವ್ರನ್ನ ಪ್ರೀತಿಯಿಂದ ನೋಡಿಕೊಳ್ಳುವಂಥ ಸ್ವಭಾವ ಕನ್ನಡಿಗರದು. ನೆರೆ ಸೈರಿಸಲಾರ್ಪುದು ಯಾವುದನ್ನ? ಪರಧರ್ಮಮಂ, ಈ ಶಬ್ದವನ್ನು ಗಮನಿಸಿ. ಬೇರೆಯವರ ಧರ್ಮವನ್ನ ಗೌರವಿಸಬೇಕಾಗಿರೋದು ಕನ್ನಡಿಗರ ಪರಂಪರೆಯ ನಿಲುವು, ಪರಂಪರಾಗತ ನಿಲುವು. ಇದನ್ನು ಬಿಟ್ಟು ನಾವು ಬೇರೆ ಇನ್ನೊಂದು ಧರ್ಮದ ಜೊತೆಲಿ ಜಗಳ ಕಾಯ್ತೀವಿ ಅಂತಂದ್ರೆ ಏನರ್ಥ ಅದು? ಕನ್ನಡತನಕ್ಕೆ ಅದು ವಿರೋಧ ಅಲ್ವಾ? ಕನ್ನಡಿಗರಿಗೆ ಈ ಥರದ ಒಂದು ಅನಗತ್ಯವಾದಂಥ ಸ್ವಭಾವ ಯಾಕೆ ಬರಬೇಕು? ಯಾರೋ ರಾಜಕಾರಣಕ್ಕಾಗಿ ನಮ್ಮನ್ನ ಬೇರೆಯವರು ಜಾತಿ, ಮತ, ಧರ್ಮಗಳ ವಿರುದ್ಧ ಎತ್ತುಕಟ್ತಾರೆ ಅಂತಂದ್ರೆ ನಾವು ಕನ್ನಡಿಗರು ಪ್ರಜ್ಞಾವಂತರು ಅದನ್ನು ವಿರೋಧ ಮಾಡಬೇಕು. ನೆರೆ ಸೈರಿಸಲಾರ್ಪುದು ಪರಧರ್ಮಮಂ. ಇನ್ನೊಂದು ಮಾತನ್ನು ಹೇಳ್ತಾನೆ, ಪರವಿಚಾರಮಂ, ಬೇರೆಯವರ ಅಭಿಪ್ರಾಯಗಳನ್ನು ಗೌರವಿಸತಕ್ಕದ್ದು ಅಂತ ಕವಿರಾಜ ಮಾರ್ಗಕಾರ ಹೇಳ್ತಾನೆ. ಇದು ಬಹಳ ಮುಖ್ಯವಾದದ್ದು. ಈ ಪರಂಪರೆಯ ವಕ್ತಾರರಾದ ಕನ್ನಡಿಗರು, ಅದರಲ್ಲೂ ಕನ್ನಡಕ್ಕೆ ಅತ್ಯಂತ ಆಳವಾದ ಅಡಿಪಾಯವನ್ನು ಹಾಕಿಕೊಟ್ಟಂಥ shivamogga ಜಿಲ್ಲೆಯ ಜನ ಯೋಚನೆ ಮಾಡಬೇಕು. ಯಾವಾಗ ಎಲ್ಲಿಯಾದರೂ ಒಂದು ನಾಡಿನೊಳಗೋ ಊರಿನೊಳಗೋ ಭಜನೆ ಮಾಡೋರು ಜಾಸ್ತಿ ಆಗ್ತಾರೋ ಆವಾಗ ಸೃಜನಶೀಲತೆ ಸತ್ತು ಹೋಗುತ್ತದೆ. ಬರೆದಿಟ್ಕೊಳ್ಳಿ ಇದನ್ನ. ಎಲ್ಲಾದರೂ ನಾವು ಜೈ ಶ್ರೀರಾಮ್ ಅಂತಲೋ ಕೂಡಲ ಸಂಗಮ ದೇವ ಅದು ಇದು ಅಂತ ಏನೋ ಚಪ್ಪಾಳೆ ಹೊಡ್ಕೊಂಡು ಭಜನೆ ತಾಳ ಹೊಡಿತಾ ಇದ್ರೆ ಕ್ರಿಯೇಟಿವಿಟಿ ಹೊರಟೋಗುತ್ತೆ. ಸೃಜನಶೀಲತೆ ಅಂತಂದ್ರೆ ಏನು ಗೊತ್ತಾ? ಯಾವುದೇ ನಿರ್ಬಂಧಗಳಿಲ್ಲದೆ ಮುಕ್ತವಾಗಿ ಯೋಚಿಸುವ, ಬರೆಯುವ ಒಂದು ಮನಸ್ಥಿತಿ ಸೃಜನಶೀಲತೆ ಅಂದ್ರೆ. ಆ ಸೃಜನಶೀಲತೆಯೇ ಬತ್ತಿ ಹೋದರೆ shivamogga ಜಿಲ್ಲೆಗೆ 2 ಜ್ಞಾನಪೀಠ ಪ್ರಶಸ್ತಿ ಬಂದದ್ದು, ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಯ ಕತೆ ಏನಾಗಬೇಕು, ಭವಿಷ್ಯ ಏನಾಗಬೇಕು? ಅದನ್ನ ಹಿರಿಯರಾದಂಥ ಅನೇಕ ಜನ ತಾವೆಲ್ಲ ಇಲ್ಲಿದ್ದೀರಿ. ನಮ್ಮ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಕೋಮುವಾದಿ ರಾಜಕಾರಣಕ್ಕೆ ಬಲಿ ಕೊಡಬಾರದು. ಯಾರೋ ನಮ್ಮ ಮಕ್ಕಳನ್ನ ಆಳಕ್ಕೆ ತಳ್ಳಿ, ಬಾವಿಗೆ ತಳ್ಳಿ ಆಳ ನೋಡುವಂಥ ದುಸ್ಸಾಹಸ ಮಾಡ್ತಾ ಇದ್ದಾರೆ. ಅವರ ವಿರುದ್ಧ ನಾವು ಕನ್ನಡಿಗರಾದ ನಾವು ಎಚ್ಚರಿಕೆಯಿಂದಿರಬೇಕು. ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿರುವ ಅಥವಾ ಹಿಂದಿನ ಸರ್ಕಾರದ ಸಂದರ್ಭದಲ್ಲಿ ನೀವು ಗಮನಿಸಿ, ಕವಿಗಳ ಬಗ್ಗೆ ಅವರಿಗೆ ಬಹಳ ಗೌರವ ಇರಲಿಲ್ಲ. ಅವ್ರು ಏನು ಮಾಡೋದು ಅಂದ್ರೆ, ನಮ್ಮ ಪತ್ರಕರ್ತ ಮಿತ್ರರೆಲ್ಲ ಇದರಲ್ಲಿ ಪತ್ರಿಕೆಗಳನ್ನ ಪ್ರಿಂಟ್ ಮಾಡಬಾರ್ದು ಅಂತ ಪೇಪರ್ ರೇಟ್ ಜಾಸ್ತಿ ಮಾಡಿದ್ರು. ಒಂದಿದ್ದಿದ್ದು 2 ಪಟ್ಟು 3 ಪಟ್ಟು ಪೇಪರ್ ರೇಟ್ ಜಾಸ್ತಿ ಆಯಿತು. ನಾವು ಪುಸ್ತಕ ಬರೆದು ಪ್ರಿಂಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಯಾಕೆ ಅಂತಂದರೆ ಅವರಿಗೆ ಕವಿಗಳನ್ನ ಕಂಡ್ರೆ ಗೌರವ ಇಲ್ಲ.
ಕವಿಗಳ ಬಗ್ಗೆ ಯಾಕೆ ಗೌರವ ಇಲ್ಲ? ಇವರು ಸತ್ಯ ಹೇಳ್ತಾರೆ, ಭಜನೆ ಮಾಡಲ್ಲ. ಇವ್ರು ಹೇಳ್ಕೊಟ್ಟಿದ್ದ ಗಿಳಿ ಪಾಠಗಳಿದಾವಲ್ಲ, ಅದನ್ನ ಹೇಳಲ್ಲ ನಾವು. ನಾವು ಮತ್ತೆ ಮತ್ತೆ ಯೋಚನೆ ಮಾಡಿ ಹೊಸದಾದ ಸತ್ಯಗಳನ್ನ ಕವಿಗಳಾದವರು ಹೇಳ್ತಾರೆ. kuvempu ಹೇಳಿರುವ ಸತ್ಯಗಳಿದಾವಲ್ಲ, ಸಾಮಾನ್ಯವಾದ ಸತ್ಯಗಳಲ್ಲ ಅವು. ಎಷ್ಟು ಚೆನ್ನಾಗಿರೋ ಸತ್ಯಗಳನ್ನ ಅವ್ರು ಹೇಳಿದ್ದಾರೆ. ಸುಮ್ಮನೆ ಒಂದು ಯೋಚನೆ ಮಾಡಿ, ದೇಶಭಕ್ತಿ ಅನ್ನೋದು ಕನ್ನಡ ಕವಿಗಳಲ್ಲಿ ಎಷ್ಟಿದೆ ಅಂತ ಹೇಳಿ. ಇವರು ಎಲ್ಲರೂ ಕೂಡ ಒಬ್ಬೊಂದೊಂದು ಧರ್ಮದವರು ಒಂದೊಂದು ದೇವ್ರನ್ನ ಇಟ್ಕೊಂಡು ಹೊರಟಿರ್ಬೋದು. ಮುಸಲ್ಮಾನರಿಗೆ ಒಂದು ದೇವರು, ಕ್ರೈಸ್ತರಿಗೆ ಒಂದು ದೇವರು, ಹಿಂದೂಗಳಿಗೆ ಒಂದು ದೇವರು, ಹಿಂದೂಗಳಿಗಂತೂ 33 ಕೋಟಿ ದೇವರುಗಳು. ಇಷ್ಟೆಲ್ಲ ದೇವತೆಗಳನ್ನ ಇಟ್ಕೊಂಡು ಹೊರಟಿದ್ದಾರೆ. kuvempu ಒಂದು ದೇವರು ತೋರಿಸ್ತಾರೆ, ಎಷ್ಟು ಚೆನ್ನಾಗಿರೋ ದೇವರು ಅಂತಂದ್ರೆ ಅದನ್ನು ದೇವರಲ್ಲ ಅಂತ ಹೇಳೋದಕ್ಕೆ ಹಿಂದೂಗಳಿಗೂ ಸಾಧ್ಯ ಇಲ್ಲ, ಮುಸಲ್ಮಾನರಿಗೂ ಸಾಧ್ಯ ಇಲ್ಲ, ಕ್ರೈಸ್ತರು ಅದನ್ನು ಒಪ್ಕೊಳ್ತಾರೆ. ಅದು ಬ್ರಾಹ್ಮಣರಿಗೂ ದೇವರು, ಅದು ಒಕ್ಕಲಿಗರಿಗೂ ದೇವರು, ಅದು ಲಿಂಗಾಯತರಿಗೂ ದೇವರು, ಅದು ದಲಿತರಿಗೂ ದೇವರು, ಅದು ಕುರುಬರಿಗೂ ದೇವರು, ಬೇಡರಿಗೂ ದೇವರು, ಬೆಸ್ತರಿಗೂ ದೇವರು, ಅದು ಮಹಿಳೆಯರಿಗೂ ದೇವರು, ಪುರುಷರಿಗೂ ದೇವರು, ಅದು ಚಿಕ್ಕವರಿಗೂ ದೇವರು, ದೊಡ್ಡವರಿಗೂ ದೇವರು, ಅದು ಎಡಪಂಥೀಯರಿಗೂ ದೇವರು, ಬಲಪಂಥೀಯರಿಗೂ ದೇವರು. ಅದನ್ನು ದೇವರಲ್ಲ ಅಂತ ನಿರಾಕರಣೆ ಮಾಡಕ್ಕೆ ಸಾಧ್ಯವೇ ಇಲ್ಲ. ಏನದು kuvempu ತೋರಿಸಿದ ದೈವ? 100 ದೇವರುಗಳನ್ನೆಲ್ಲ ನೂಕಾಚೆ ದೂರ. ಎಷ್ಟು ಚೆನ್ನಾಗಿದೆ ನೋಡಿ. ಏನ್ರಯ್ಯ ಈ 100 ದೇವತೆಗಳ ಎದುರುಗಡೆ ಹೋಗಿ ಕೂತ್ಕೊಂಡು ಕೈ ಕಟ್ಕೊಂಡು ಸತ್ತ ಕಲ್ಲುಗಳ ಮುಂದೆ ಹತ್ತು ಕರೆದುದು ಸಾಕು, ಜೀವದಾತೆಯೇನೆಂದು ಕೂಗಬೇಕು. ಎಷ್ಟು ಅಂತ ಹೋಗಿ ಆ ಸತ್ತೋಗಿರೋ ಕಲ್ಲೆದುರುಗಡೆ ದೇವರೇ ಕಾಪಾಡು, ದೇವರೇ ಕಾಪಾಡು ಅಂತ ಕೂತ್ಕೊಳ್ತೀರಿ. ಅದು ಬೇಡ. ಏನ್ ಮಾಡಬೇಕು? ಈ 100 ದೇವರು ತಳ್ಳಿಬಿಡಿ ಆಚೆಗೆ. 100 ಅಂತ ಪ್ರಾಸಕ್ಕಾಗಿ ಹೇಳಿದ್ದಾರೆ kuvempu. ಅವಾಗ ಸ್ವಾತಂತ್ರ್ಯ ಬರೆಯೋ ಪೂರ್ವದಲ್ಲಿ ನಮ್ಮ ಜನಸಂಖ್ಯೆ 33 ಕೋಟಿ ಇತ್ತು, ನಮ್ಮ ದೇವಾನುದೇವತೆಗಳ ಸಂಖ್ಯೆಯು 33 ಕೋಟಿ ಇತ್ತು. ಈಗ ನಾವು 140 ಆಗಿದ್ದೀವಿ, ಅವ್ರದ್ದು ಎಷ್ಟಾಗಿದೆಯೋ ಗೊತ್ತಿಲ್ಲ. ಪ್ರಾಸಕ್ಕೆ ಏನು ಮಾಡ್ತಾರೆ, 100 ದೇವರುಗಳನ್ನೆಲ್ಲ ನೂಕಾಚೆ ದೂರ. ಆಯ್ತಪ್ಪ, ಏನ್ರಿ ಕವಿಗಳೇ, ನೀವು ಇರೋ ಬರೋ ದೇವರುಗಳನ್ನೆಲ್ಲ ನೂಕ್ಬಿಟ್ರೆ ಪೂಜೆ ಮಾಡೋಕ್ಕೊಂದು ದೇವರು ಬೇಡವ ನಮಗೆ? ನಮ್ಮ ಜನ ಅಷ್ಟು ಸುಲಭಕ್ಕೆ ಯಾವುದನ್ನು ಒಪ್ಕೊಳ್ಳ, ಏನಾದರೂ ಒಂದು ಬೇಕು. ಒಂದು ತಿಪ್ಪೆ ಮೇಲೆ ನಿಂತಾದ್ರೂ ಒಂದು ಊದ್ಗಡ್ಡೆ ಹೊತ್ತು ಸೂರ್ಯ ದೇವರೇ ನಾರಾಯಣ ಕಾಪಾಡಪ್ಪ, ತಿರುಪತಿ ತಿಮ್ಮಪ್ಪ ಅಂತ ಏನೋ ಒಂದು ಕೈ ಮುಗಿಬೇಕು, ಏನೋ ಒಂದು ಬೇಕ್ರಿ, ಒಂದು ಸಗಣಿ ಬೆನಕಾದ್ರೂ ಬೇಕು. kuvempu ದೇವರು ತೋರಿಸ್ತಾರೆ ನೋಡಿ, 100 ದೇವರುಗಳೆಲ್ಲ ನೂಕಾಚೆ ದೂರ, ಭಾರತಾಂಬೆಯ ದೇವಿ ನಮಗೆಂದು ಪೂಜಿಸುವ ಭಾರ. ದೇಶವನ್ನೇ ದೇವರಾಗಿ ಕಲ್ಪಿಸಿದವನು ಕನ್ನಡದ ಕವಿ, ಅವನು shivamogga ಜಿಲ್ಲೆಯವನು ಅನ್ನೋದಕ್ಕೆ ನಿಮ್ಗೆಲ್ಲರಿಗೂ ಹೆಮ್ಮೆ ಇರಬೇಕು. ನನಗಂತೂ kuvempu ಕೇವಲ ಕವಿಯಾಗಿ ಕಾಣೋಲ್ಲ, ನಮಗೆ ಒಂದು ವಿಶ್ವಮಾನವ ಧರ್ಮವನ್ನು ತೋರಿಸಿದ ಪ್ರವಾದಿಯಾಗಿ ಕಾಣಿಸ್ತಾರೆ. 12ನೇ ಶತಮಾನದ ಬಸವಣ್ಣ ಒಂದು ಧರ್ಮ ತೋರಿಸಿದ್ರೆ, ನಮ್ಮ ಕಾಲದ kuvempu ಇನ್ನೊಂದು ಧರ್ಮವನ್ನು ತೋರಿಸಿದರೆ, ಕನ್ನಡಿಗರಾದ ನಾವು ನಮ್ಮ ಧರ್ಮಗಳನ್ನ ಪರಿಪಾಲಿಸಬೇಕೇ ಹೊರತು ಬೇರೆ ಎಲ್ಲೋ ಹೊರಗಿನಿಂದ ಬಂದ ದೇವರು, ಧರ್ಮ, ವಿಚಾರ, ಸಾಹಿತ್ಯ, ಸಂಸ್ಕೃತಿ, ಭಾಷೆ ಅಲ್ಲ. ನಮ್ಮ ನೆಲವೇ ನಮಗೆ ಶ್ರೇಷ್ಠ. ನಮ್ಮ ನೆಲದ ಸಂಸ್ಕೃತಿ ಇನ್ನು ಉಳಿದ ಎಲ್ಲವರಿಗೂ ಮಾದರಿಯಾಗಿರುವಂಥದ್ದು ಅನ್ನುವಂಥದ್ದನ್ನ ಅರಿವನ್ನ ನಾವು ಕನ್ನಡಿಗರು ಪಡ್ಕೋಬೇಕು. ಆಗ ನಮ್ಮ ಸ್ವಾತಂತ್ರ್ಯ ಉಳಿಯುತ್ತೆ, ಸಂವಿಧಾನ ಉಳಿಯುತ್ತೆ, ಸಾಹಿತ್ಯವನ್ನ ಮುಕ್ತವಾಗಿ ಮಾತಾಡೋಕೆ, ಬರೆಯೋಕ್ಕೆ ಸಾಧ್ಯ ಆಗುತ್ತೆ. ಮಂಜುನಾಥ್ ಅವರು ಕೂಡ ನೆಮ್ಮದಿಯಾಗಿ ಈ ಚಟುವಟಿಕೆಗಳನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಪದ್ಮಪ್ರಸಾದ್ ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.